ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇತ್ತೀಚಿನ ದಿನಮಾನಗಳಲ್ಲಿ ರಾಮ ಮಂದಿರ ಮತ್ತು ಅಯೋಧ್ಯೆ ಈ ಎರಡು ವಿಷಯಗಳ ಕುರಿತು ಸಾಕಷ್ಟು ಬಿಸಿ ಬಿಸಿ ಚರ್ಚೆ ಭಾರತೀಯ ಸಮಾಜದಲ್ಲಿ ಹೆಪ್ಪುಗಟ್ಟಿದೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ವಿದ್ಯುಕ್ತವಾಗಿ ಉದ್ಘಾಟನೆ ಕೊಡಗೊಂಡಿದೆ. ಹೀಗಾಗಿ ಅಯೋಧ್ಯೆಯಲ್ಲಿ ನಿಜವಾಗಲೂ ರಾಮ ಮಂದಿರ ಪ್ರಾಚೀನ ಕಾಲದಲ್ಲಿ ಅಥವಾ ಐದುನೂರು ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿ ಇತ್ತೇ ಅನ್ನುವ ಪ್ರಶ್ನೆ ಕೂಡ ಕೆಲವೊಂದಷ್ಟು ಇತಿಹಾಸಕಾರರು ಎತ್ತುತ್ತಾ ಇದ್ದಾರೆ. ಇಲ್ಲಿ ರಾಮಾಯಣ ಅನ್ನುವುದೇ ಒಂದು ಕಾಲ್ಪನಿಕ ಮಹಾರಮ್ಯ ಕಾವ್ಯ, ಅದು ಐತಿಹಾಸಿಕ ಘಟನೆ ಅಲ್ಲ ಅನ್ನುವ ವಾದಗಳು ಕೂಡ ಒಂದು ಕಡೆ ನಡೀತಾ ಇದ್ದಾವೆ. ರಾಮ ಮಂದಿರವನ್ನು ಮಸೀದಿ ಬೀಳಿಸಿ ಕಟ್ಟುವುದಕ್ಕೆ ಧರ್ಮದ ಸಮ್ಮತಿ, ಶಾಸ್ತ್ರದ ಸಮ್ಮತಿ ಇದೆಯೇ ಅನ್ನುವ ಪ್ರಶ್ನೆಯನ್ನು ಕೂಡ ಕೆಲವರು ಮಾಡ್ತಿದ್ದಾರೆ. ಮಸೀದಿ ಇದ್ದ ಸ್ಥಳದಲ್ಲಿ ರಾಮನ ಮಂದಿರ ಇದ್ದುದಕ್ಕೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಏನು ಹೇಳ್ತದೆ? ಇಡೀ ರಾಮ ಮಂದಿರ ಮತ್ತು ಬಾಬ್ರಿ ಮಸೀದಿಯ ವಿವಾದದ ಉದ್ದಕ್ಕೂ ಈ ವಿಷಯ ಚರ್ಚೆ ಆಗ್ತಾ ಹೋಗಿ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಹಲವು ವರ್ಷಗಳು ಉತ್ಖನನ ಮಾಡಿದರೂ ಕೂಡ ಅಲ್ಲಿ ರಾಮನ ಮಂದಿರ ಇತ್ತು ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ. ಬದಲಾಗಿ ಅಲ್ಲಿ ಒಂದಷ್ಟು ಬೌದ್ಧನ ಸ್ಮಾರಕಗಳ ಮೂರ್ತಿಗಳು ಸಿಕ್ಕಿರುವ ಉದಾಹರಣೆಗಳಿದ್ದಾವೆ. ಅಯೋಧ್ಯೆಯಲ್ಲಿ ರಾಮ ಜನಿಸಿದ್ದಾನೆ ಎನ್ನುವ ಈ ಕಾಲ್ಪನಿಕ ನಂಬಿಕೆಯ ಆಧಾರದಲ್ಲಿ ಅಲ್ಲಿ ಮಂದಿರ ನಿರ್ಮಾಣ ಮಾಡಬಹುದು ಅನ್ನುವ ಐತಿಹಾಸಿಕ ತೀರ್ಪನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿದ್ದನ್ನು ಆ ನ್ಯಾಯಾಲಯದ ಆದೇಶಕ್ಕೆ ಅನುಗುಣವಾಗಿ ಹಿಂದೂಗಳು ಅಲ್ಲಿ ಭವ್ಯವಾದ ರಾಮ ಮಂದಿರ ಕಟ್ಟಿರುವುದನ್ನು ನಾವು ನೋಡಿ ಕೇಳಿ ತಿಳಿದಿದ್ದೇವೆ. ಈ ನಂಬಿಕೆಯ ಆಧಾರದಲ್ಲಿ ನ್ಯಾಯಾಲಯದ ತೀರ್ಪು ನೀಡುವುದು ನ್ಯಾಯಸಮ್ಮತವಾ ಅಥವಾ ಧರ್ಮ ಹಾಗೂ ಶಾಸ್ತ್ರಗಳಿಗೆ ಸಮ್ಮತವೇ ಅನ್ನುವ ಪ್ರಶ್ನೆ ಕೂಡ ಒಂದು ಕಡೆ ಚರ್ಚೆ ಆಗ್ತಿರ್ತದೆ. ಅಯೋಧ್ಯೆಯಲ್ಲಿ ಐದುನೂರು ವರ್ಷಗಳ ಹಿಂದೆ ರಾಮನ ಮಂದಿರ ಇದ್ದ ಬಗ್ಗೆ ಯಾವುದೇ ಪುರಾವೆಗಳು ನಮಗೆ ಇತಿಹಾಸದಲ್ಲಿ ಸಿಗುವುದಿಲ್ಲ ಅನ್ನೋದು ಇತಿಹಾಸಕಾರರ ಅಂಬೋಣ. ಒಂದು ವೇಳೆ ಬಾಬರ್ ಅಲ್ಲಿ ಇದ್ದ ರಾಮ ಮಂದಿರವನ್ನು ಧ್ವಂಸಗೊಳಿಸಿ ಮಸೀದಿಯನ್ನು ಕಟ್ಟಿದ್ದಾನೆ ಅನ್ನುವುದಕ್ಕೆ ಅಥವಾ ಆ ಆರೋಪಗಳಿಗೆ ಯಾವುದೇ ಸಾಕ್ಷ್ಯಗಳು ಇಲ್ಲಿವರೆಗೂ ಸಿಕ್ಕಿಲ್ಲ. ನಾವು ಒಂದು ಲಾಜಿಕಲ್ ಆಗಿ ಥಿಂಕ್ ಮಾಡುವಾಗ ಅಯೋಧ್ಯೆಯಲ್ಲಿ ಐದುನೂರು ವರ್ಷಗಳ ಹಿಂದೆ ರಾಮ ಮಂದಿರ ಇದ್ದ ಬಗ್ಗೆ ಆ ಕಾಲದಲ್ಲಿ ಅಲ್ಲಿ ಪ್ರವಾಸ ಕೈಗೊಂಡ ದೇಶ ಮತ್ತು ವಿದೇಶದ ಯಾವುದೇ ವಿದ್ವಾಂಸರಾಗಲಿ ಯಾತ್ರಿಕರಾಗಲಿ ತಮ್ಮ ಕೃತಿಗಳಲ್ಲಿ ಯಾವುದೇ ಬಗೆಯಲ್ಲಿ ದಾಖಲಿಸಿಲ್ಲ. ಇದು ಮೊದಲನೇ ಅಂಶ ನಾವು ಗಮನಿಸಬೇಕಾದ್ದು. ಎರಡನೇದು, ಆ ಪ್ರದೇಶವನ್ನು ಆಳಿದ ಯಾವುದೇ ರಾಜರು ಅಲ್ಲಿ ರಾಮ ಮಂದಿರ ಇತ್ತು ಎನ್ನುವುದಕ್ಕೆ ಅಥವಾ ರಾಜರು ಆ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟ ಘಟನೆಗಳ ಬಗ್ಗೆ ಇತಿಹಾಸದಲ್ಲಿ ಯಾವುದೇ ರೀತಿಯ ದಾಖಲೆಗಳು ಇಲ್ಲ. ಹಿಂದಿನ ಕಾಲದಲ್ಲಿ ಮಂದಿರಗಳು ರಾಜ ಮಹಾರಾಜರ ಉಂಬಳಿ ಮತ್ತು ದಾನಗಳ ಮೂಲಕ ಜೀರ್ಣೋದ್ಧಾರ ಆಗ್ತಿದ್ವು ಮತ್ತು ಕಟ್ಟಲ್ಪಡ್ತಿದ್ವು, ನಿರ್ಮಿಸಲ್ಪಡ್ತಿದ್ವು. ಹೀಗೆ ರಾಮ ಮಂದಿರ ರಾಜಸತ್ತಿಯ ಐದುನೂರು ವರ್ಷಗಳ ಹಿಂದೆ ಅಲ್ಲಿ ನಿರ್ಮಾಣ ಆಗಿತ್ತು ಅಂದರೆ ಚರಿತ್ರೆಯ ಯಾವುದಾದರೂ ಒಂದು ಪುಸ್ತಕದಲ್ಲಿ ಅಲ್ಲಿ ಆ ಕಾಲದಲ್ಲಿ ಆಳುತ್ತಿದ್ದ ಯಾವುದಾದರೂ ರಾಜರು ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟದ್ದಾಗಲಿ ಅಥವಾ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಅಥವಾ ಜೀರ್ಣೋದ್ಧಾರ ಮಾಡಲು ಭೂದಾನ ಮಾಡಿದ ಬಗ್ಗೆ ಯಾವುದೇ ಐತಿಹಾಸಿಕ ಸಾಕ್ಷಿಗಳಾಗಲಿ, ದಾಖಲೆಗಳಾಗಲಿ, ಉಲ್ಲೇಖಗಳಾಗಲಿ ನಮಗೆ ಭಾರತದ ಇತಿಹಾಸದಲ್ಲಿ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಯಾವ ಯಾತ್ರಿಕರೂ ಕೂಡ ತಮ್ಮ ಗ್ರಂಥಗಳಲ್ಲಿ ಈ ಕುರಿತು ಪ್ರಸ್ತಾಪವನ್ನು ಮಾಡೋದಿಲ್ಲ. ಇದು ಭಾಳ ಸ್ಪಷ್ಟವಾಗಿ ಐದುನೂರು ವರ್ಷಗಳ ಹಿಂದೆ ಬಾಬ್ರಿ ಮಸೀದಿ ಇದ್ದ ಸ್ಥಳದಲ್ಲಿ ರಾಮ ಮಂದಿರ ಇತ್ತು ಅನ್ನುವುದನ್ನು ಬಲವಾಗಿ ಪುಷ್ಟೀಕರಿಸಲು ಯಾವುದೇ ದಾಖಲೆಗಳು ಇಲ್ಲದ ಸಂಗತಿ. ನ್ಯಾಯಾಲಯ ಕೂಡ ಇದನ್ನೇ ಹೇಳ್ತದೆ. ಹೀಗೆ ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಶೃಂಗೇರಿ ಶಾರದಾ ದೇಗುಲಕ್ಕೆ ಒಂದು ಸಾವಿರ ವರ್ಷಗಳ ಹಿಂದೆ ಜೀರ್ಣೋದ್ಧಾರಕ್ಕಾಗಿ ಆ ಭಾಗವನ್ನಾಳಿದ ಹೊಯ್ಸಳ ವಿಷ್ಣುವರ್ಧನ ಭೇಟಿ ನೀಡಿದ ದಾಖಲೆಗಳು ನಮಗೆ ಸಿಗುತ್ತವೆ. ಆನಂತರ ಶೃಂಗೇರಿ ದೇವಸ್ಥಾನಕ್ಕೆ ಟಿಪ್ಪು ಭೇಟಿ ಕೊಟ್ಟದ್ದು, ಅಲ್ಲಿ ಜೀರ್ಣೋದ್ಧಾರ ಮಾಡಿದ್ದು, ಟಿಪ್ಪುನ ಹೆಸರಿನ ಮೇಲೆ ಅಲ್ಲೊಂದು ಮಹಾಮಂಗಳಾರತಿ ಕೂಡ ನೆರವೇರೋದನ್ನು, ಶಿವಾಜಿ ಮುಂತಾದ ಅರಸರು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಆ ದೇವಸ್ಥಾನದ ಮೇಲೆ ದಾಳಿ ಮಾಡಿದ ಕುರಿತು ಹೀಗೆ ಅನೇಕ ಪ್ರಸ್ತಾಪಗಳು ಇತಿಹಾಸದಲ್ಲಿ ಬರ್ತವೆ. ಅದನ್ನು ನೋಡಿದಾಗ ನಾವು ಹದಿನಾಲ್ಕುನೂರು ವರ್ಷ ಸಾವಿರ ವರ್ಷಗಳ ಹಿಂದಿನ ಶೃಂಗೇರಿ ಶಾರದಾ ಮಂದಿರದ ಮೇಲೆ ನಡೆದ ದಾಳಿಗಳು, ಆ ಮಂದಿರಕ್ಕೆ ಕೊಟ್ಟ ಉಂಬಳಿಗಳು, ಭೂದಾನಗಳು, ಭೇಟಿಗಳು, ರಾಜ ಮಹಾರಾಜರ ಎಲ್ಲವನ್ನ ನಾವು ಇತಿಹಾಸದಲ್ಲಿ ನೋಡುವಾಗ ಕೇವಲ ಐದುನೂರು ವರ್ಷಗಳ ಹಿಂದೆ ಬಾಬರಿ ಮಸೀದಿ ಇದ್ದ ಸ್ಥಳದಲ್ಲಿ ಇತ್ತು ಎಂದು ಹೇಳಲಾಗುವ ರಾಮ ಮಂದಿರ, ಆ ರಾಮ ಮಂದಿರಕ್ಕೆ ಯಾವ ರಾಜರು ಭೇಟಿ ಕೊಟ್ಟಿದ್ರು, ಯಾರು ಭೂದಾನ ಮಾಡಿದ್ರು ಮತ್ತು ಇತಿಹಾಸಕಾರ ಯಾತ್ರಿಕರು ಆ ಮಂದಿರದ ಕುರಿತು ತಮ್ಮ ಕೃತಿಗಳಲ್ಲಿ ಯಾಕೆ ಯಾವ ದಾಖಲೆಗಳನ್ನು ನೀಡಲಿಲ್ಲ ಅನ್ನುವಂಥ ಯಕ್ಷ ಪ್ರಶ್ನೆಗಳು ಹುಟ್ಟಿಕೊಳ್ಳೋದು ಸಹಜವೇ. ಆದರೆ ಇತಿಹಾಸಕಾರರು ಐದುನೂರು ವರ್ಷಗಳ ಹಿಂದೆ ಇತ್ತೆನ್ನಲಾಗುವ ರಾಮ ಮಂದಿರದ ಬಗ್ಗೆ ಯಾವ ಸಾಕ್ಷ್ಯಗಳನ್ನು ಒದಗಿಸಲು ಯಾಕೆ ವಿಫಲರಾದರು? ನ್ಯಾಯಾಲಯ ನಂಬಿಕೆಯ ಆಧಾರದಲ್ಲಿ ಕೋಟ್ಯಾಂತರ ಭಾರತೀಯ ಹಿಂದೂಗಳು ಅಲ್ಲಿ ರಾಮ ಹುಟ್ಟಿದ್ದಾನೆ ಎನ್ನುವ ನಂಬಿಕೆಯನ್ನು ಇಟ್ಟಿರುವ ಕಾರಣಕ್ಕಾಗಿ ಆ ಮಸೀದಿಯ ಕೆಳಗೆ ಯಾವುದೇ ಮಂದಿರ ಇತ್ತು ಅನ್ನುವ ಪ್ರಾಚ್ಯವಸ್ತು ಇಲಾಖೆಯ ದಾಖಲೆಗಳು ನಮಗೆ ಲಭ್ಯವಾಗದಿದ್ದರೂ ಕೂಡ ಭಾರತೀಯರ ನಂಬಿಕೆಗೆ ಅನುಗುಣವಾಗಿ ಅಲ್ಲಿ ಮಂದಿರವನ್ನು ಕಟ್ಟಬಹುದು. ಮಸೀದಿ ಒಡೆದಿದ್ದು ಖಂಡಿಸುತ್ತಲೇ ನ್ಯಾಯಾಲಯ ಮಂದಿರವನ್ನು ನಂಬಿಕೆಯ ಆಧಾರದಲ್ಲಿ ಕಟ್ಟಲಿಕ್ಕೆ ಅನುಮತಿಯನ್ನು ಕೊಡ್ತದೆ. ಘನ ನ್ಯಾಯಾಲಯದ ಆದೇಶದ ಅನ್ವಯ ಅಲ್ಲಿ ಇವತ್ತು ಬಹಳ ಭವ್ಯವಾದ ಮಂದಿರ ನಿರ್ಮಾಣ ಆಗಿದೆ. ಆದರೆ ಇತಿಹಾಸದ ಪುಟಗಳಲ್ಲಿ ಮಂದಿರ ಅಲ್ಲಿ ಇತ್ತು ಅನ್ನೋದಕ್ಕೆ ಯಾವ ಹೆಜ್ಜೆ ಗುರುತುಗಳು ನಮಗೆ ಸಿಗದೇ ಇರೋದು ಅನೇಕ ಸಂಶಯಗಳಿಗೆ ಎಡೆ ಮಾಡಿಕೊಡುವಂಥ ಸಂಗತಿ ಇದಾಗಿದೆ ಅಂತ ನನಗನ್ನಿಸ್ತದೆ. ಶರಣು ಶರಣಾರ್ಥಿಗಳು. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.